ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಆನ್ಲೈನ್ನಲ್ಲಿ ಹಣ ಪಾವತಿ ವಿಳಂಬ ಆಗಿದ್ದಕ್ಕೆ ಗಂಗಾ ನದಿಯಲ್ಲಿ ಒಬ್ಬರು ಅಧಿಕಾರಿ ಮುಳುಗಿದ್ದಾರೆ, ಅವರು ಮೃತಪಟ್ಟಿದ್ದಾರೆ. ಇದು ನಡೆದಿರುವಂಥದ್ದು ಲಖನೌನಲ್ಲಿ, ಉತ್ತರ ಪ್ರದೇಶದಲ್ಲಿ. ನೀರಿನಲ್ಲಿ ಮುಳುಗ್ತಾ ಇದ್ದಂಥ ಅಧಿಕಾರಿಯೊಬ್ಬರನ್ನು ರಕ್ಷಣೆ ಮಾಡಲು ಮುಳುಗು ತಜ್ಞರಿರ್ತಾರೆ. ಅವರಿಗೆ ಆನ್ಲೈನ್ ಮೂಲಕ ಹಣವನ್ನು ಪಾವತಿ ಮಾಡಲಿಕ್ಕೆ ಸ್ವಲ್ಪ ವಿಳಂಬ ಆಗಿತ್ತು. ಹಾಗಾಗಿ ನದಿಯಲ್ಲಿ ಮುಳುಗಿದ್ದವರು ಮೃತಪಟ್ಟಿದ್ದಾರೆ. ಉತ್ತರ ಪ್ರದೇಶದ ಆರೋಗ್ಯ ಇಲಾಖೆಯ ಜಂಟಿ ನಿರ್ದೇಶಕರಾಗಿದ್ದವರು, ಅವರ ಹೆಸರು ಆದಿತ್ಯವರ್ಧನ್ ಸಿಂಗ್. ಅವರು ಇತ್ತೀಚೆಗೆ ಕಾನ್ಪುರದಲ್ಲಿ ಗಂಗಾ ನದಿಗೆ ಬಿದ್ದು ನೀರಿನ ಸೆಳೆತಕ್ಕೆ ಕೊಚ್ಚಿಕೊಂಡು ಹೋಗಿ ನಿಧನರಾಗಿದ್ದಾರೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು ಅಂತಂದರೆ, ಆದಿತ್ಯವರ್ಧನ್ ಸಿಂಗ್ ಹಾಗೂ ಸ್ನೇಹಿತರು ಗಂಗಾ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಇಳಿದಿದ್ದಾರೆ. ಈ ವೇಳೆ ಅಧಿಕಾರಿ ಆಯ ತಪ್ಪಿ ನೀರಿಗೆ ಬಿದ್ದುಬಿಟ್ಟಿದ್ದಾರೆ. ಸ್ಥಳದಲ್ಲೇ ಇದ್ದಂಥ ಮುಳುಗು ತಜ್ಞ ಶೈಲೇಶ್ ಕಶ್ಯಪ್ ಅವರನ್ನು ಈ ಆದಿತ್ಯವರ್ಧನ್ ಸಿಂಗ್ ಅವರ ಸ್ನೇಹಿತರು ನೆರವಿಗಾಗಿ ಕರ್ಕೊಂಡು ಬಂದಿದ್ದಾರೆ. ಆದರೆ 10,000 ರೂಪಾಯಿ ನೀಡಿದರೆ ಮಾತ್ರ ನಾನು ನೀರಿನಿಂದ ಅವರನ್ನು ಮೇಲಕ್ಕೆ ಎತ್ತೇನೆ ಅಂತ ಹೇಳಿ ಮುಳುಗು ತಜ್ಞರಾಗಿರುವಂಥ ಕಶ್ಯಪ್ ಅವರು ಬೇಡಿಕೆಯನ್ನು ಇಟ್ಟರು. ಹೀಗಾಗಿ ಸಿಂಗ್ ಅವರ ಸ್ನೇಹಿತರ ಬಳಿ ಹಣ ಇರಲಿಲ್ಲ, ನಗದು ಹಣ ಇರಲಿಲ್ಲ ಕೈಯಲ್ಲಿ. ತಕ್ಷಣವೇ ಆನ್ಲೈನ್ ಮೂಲಕ ಹಣ ವರ್ಗಾವಣೆಗೆ ಅವರು ಮುಂದಾಗಿದ್ದಾರೆ. ಹಣ ಖಾತೆಗೆ ವರ್ಗಾವಣೆ ಆಗುವವರೆಗೆ ಮುಳುಗು ತಜ್ಞ ಅವರು ದಡದ ಮೇಲೆಯೇ ಕಾದು ಕುಳಿತಿದ್ದರು. ಅಷ್ಟು ಹೊತ್ತಿಗಾಗಲೇ ಅಧಿಕಾರಿ ನೀರಿನ ಸೆಳೆತಕ್ಕೆ ಕೊಚ್ಚಿಕೊಂಡು ಹೋಗಿ ಆಗಿತ್ತು. ಹಣ ತನ್ನ ಖಾತೆಗೆ ಬಂದ ನಂತರ ಅವರು ಮುಳುಗು ತಜ್ಞರು ನೀರಿಗೆ ಧುಮುಕ್ತಾರೆ. ಆದರೂ ಕೂಡ ಅಧಿಕಾರಿಯನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಿಂಗ್ ಅವರು ನೀರಿಗೆ ಬಿದ್ದ ತಕ್ಷಣ ನೀರಿಗೆ ಇಳಿದಿದ್ರೆ ಅವರು ಬದುಕ್ತಾ ಇದ್ರು ಅಂತ ಹೇಳಿ ಆದಿತ್ಯವರ್ಧನ್ ಸಿಂಗ್ ಅವರ ಸ್ನೇಹಿತರು ದೂರಿದ್ದಾರೆ. ಆದಿತ್ಯವರ್ಧನ್ ಸಿಂಗ್ ಅವರನ್ನು ಕಾನ್ಪುರಕ್ಕೆ ನಿಯೋಜನೆ ಮಾಡಲಾಗಿತ್ತು. ಇಲ್ಲಿನ ನಾನಾಮಾವು ಘಾಟ್ಗೆ ಸ್ನೇಹಿತರ ಜೊತೆ ಸ್ನಾನ ಮಾಡಲು ಬಂದಿದ್ದರು. ಸೆಲ್ಫಿಯನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅವರು ಕಾಲು ಜಾರಿ ನದಿಗೆ ಬಿದ್ದರು. ಆ ನಂತರ ಕೊಚ್ಚಿಕೊಂಡು ಹೋಗಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಅಧಿಕಾರಿಯ ಪತ್ನಿ ಮಹಾರಾಷ್ಟ್ರದಲ್ಲಿ ನ್ಯಾಯಾಧೀಶೆಯಾಗಿದ್ದಾರೆ ಅನ್ನುವಂಥದ್ದು ನಾವು ಗಮನಿಸಬೇಕಾದಂಥ ಅಂಶ. ಅಂದರೆ ಇಲ್ಲಿ ಹಣವನ್ನು 10,000 ರೂಪಾಯಿಯನ್ನು ನಮಗೆ ಕೊಡಬೇಕು, ಹಾಗಾದಾಗ ಮಾತ್ರ ನಾನು ನೀರಿಗೆ ಜಿಗಿದು ಅವರನ್ನು ರಕ್ಷಣೆ ಮಾಡ್ತೇನೆ, ದುಡ್ಡು ಕೊಡದಿದ್ದರೆ ಏನೂ ಇಲ್ಲ ಅನ್ನುವಂಥದ್ದು ಆ ಅಧಿಕಾರಿಯ, ಅಂದರೆ ಮುಳುಗು ತಜ್ಞರ ವಾದ ಆಗಿತ್ತು. 10,000 ರೂಪಾಯಿ ಕೊಡಲಿಕ್ಕೆ ಸ್ವಲ್ಪ ತಡ ಆಯಿತು. ಆನ್ಲೈನ್ ಮೂಲಕ ಹಣ ಹೊಂದಿಸಿ ಒಂದಷ್ಟು ಸಮಯ ತಗೊಂಡಿತ್ತು. ಅದೇ ಸಂದರ್ಭಕ್ಕೆ ಅದಾಗಲೇ ಅಧಿಕಾರಿ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಆಗಿತ್ತು, ಅವರು ಮೃತಪಟ್ಟು ಆಗಿತ್ತು.